ನಮಸ್ಕಾರ ಎಲ್ರಿಗೂ, ನಾನು Jyothi. Welcome to my channel J V S C vlogs. ಇವತ್ತು ನಾನೊಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ನಿಮ್ಗೆ ಈಗಾಗಲೇ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ, ಇದು ಕಡಲೆಬೇಳೆಯಿಂದ ಮಾಡುವಂಥ ಸ್ವೀಟು ಬುಂದಿ ಲಡ್ಡು ಅಂತ. ನಾನು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ಈ ಕಡಲೆಬೇಳೆನ ಕ್ಲೀನಾಗಿ ತೊಳೆದು ನೆನೆ ಹಾಕಬೇಕು, ಯಾಕಂದರೆ ಅದೇ ಅದರಲ್ಲಿ ಪೌಡ್ರ್ ಇರ್ತೈತೆ ಒಂದೊಂದು ಸಲ. ಹಾಗಾಗಿ ಕ್ಲೀನಾಗಿ ನಾನು ತೊಳೆದು ನೆನೆ ಹಾಕ್ತೀನಿ. ಅದು ಮುಳುಗಿ ಸ್ವಲ್ಪ ಜಾಸ್ತಿ ಬರಬೇಕು. ಎಷ್ಟು ನಾನು ನೆನೆಸ್ತೀನಿ ಅಂದರೆ ಇದನ್ನು ಒಂದು ಐದರಿಂದ ಆರು ತಾಸು ಇದನ್ನು ನಾವು ನೆನೆಸ್ಬೇಕಾಕತಿ. ನೆನೆಸಿ ಆದಮೇಲೆ ನೋಡಿರಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಐದರಿಂದ ಆರು ತಾಸು ನೆನೆಸಿದ್ದೆ ನಾನು. ಬೆಳಗ್ಗೆನೇ ನಾನು ನೆನೆ ಹಾಕಿದ್ದೆ, ಹಾಗಾಗಿ ಮಧ್ಯಾಹ್ನ ನಾಲ್ಕು ಗಂಟೆ ಮೇಲ್ಪಟ್ಟು ನಾನು ಇದನ್ನು ಈ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನಾನೇನು ತೊಳೆದು ನೆನೆ ಹಾಕಿದ್ನಲ್ಲ, ಅದನ್ನು ಬಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗ್ತತಿ ಒಂದು ಸ್ವೀಟು. ಮನೆಯಲ್ಲಿ ಕೂಡ ನೀವು ಮಾಡ್ಕೋ ಆರಾಮಾಗಿ ಮಾಡ್ಕೋಬೋದು. ಸ್ಟೆಪ್ ಬೈ ಸ್ಟೆಪ್ಪು ನಾನು ತೋರಿಸಿದ್ದೀನಿ, ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಯಾವ ರೀತಿ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಐದರಿಂದ ಆರು ತಾಸು ನೆನೆಸಿರುವ ನೆಂದಿರುವಂಥ ಕಡಲೆಬೇಳೆನ ನೀರು ಬಸ್ತು ಈಗ ನಾನು ಸ್ವಲ್ಪ ಆರು ಹಾಕ್ತಾ ಇದ್ದೀನಿ. ಒಂದು ಕಾಟನ್ ಬಟ್ಟೆ ಮೇಲೆ ಆರು ಹಾಕ್ತಾ ಇದ್ದೀನಿ. ಇದು ಹೆಂಗೆ ಒಣಗ್ಬೇಕಂದ್ರೆ ಪೂರ್ತಿ ಒಣಗಬಾರ್ದು, ಸ್ವಲ್ಪ ಅದ್ರ ಮೇಲೆ ನೀರು ಕುಂತ್ಕೊಂಡಿರ್ತೈತಲ್ಲ, ಆ ನೀರೆಲ್ಲ ಹೋಗ್ಬೇಕು, ಒಂದು ಸ್ವಲ್ಪ ಡ್ರೈ ಆಗ್ಬೇಕಷ್ಟೆ. ಯಾಕಂದರೆ ಅದು ನೀರನ್ನು ಹೀರಿ ಒಳಗಡೆ ಹಸಿ ಹಸಿ ಇರ್ತೈತಿ, ಆದರೆ ಸ್ವಲ್ಪ ಡ್ರೈ ಆಗಬೇಕು. ಮೇಲ್ಭಾಗ ಇರುವಂಥ ನೀರೇನೈತಲ್ಲ ಅದು ಹೋಗಬೇಕು. ಹಾಗಾಗಿ ನಾನು ಒಂದು ಕಾಟನ್ ಟವಲ್ ಮೇಲೆ ಹಾಕಿ ಅದನ್ನು ಒಣಗಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಕಾಟನ್ ಬಟ್ಟೆ ಹಾಕಿ ಮಾಡೋದ್ರಿಂದ ಅವು ಕಾಳು ಉದುರುದ್ರ ಆಗ್ತಾವು. ನೋಡ್ರಿ, ಈಗ ಡ್ರೈ ಆಗಿದಾವು. ಇಷ್ಟು ಡ್ರೈ ಆದರೆ ಸಾಕು. ಕೈಗಿಂದ ಅವು ಮುಟ್ಟಿದಾಗ ಕಿಚಕ್ಕಂತ ಅನ್ಬಾರ್ದದು. ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಕೈಗೆ ನೋಡ್ರಿ ಒಂಚೂರು ನೀರು ಹತ್ತಿಲ್ಲ. ಈ ರೀತಿ ಅದು ಒಣಗಬೇಕು. ಇದನ್ನು ನೆಕ್ಸ್ಟ್ ಏನು ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ನೋಡ್ರಿ, ಒಣಗಿರುವಂಥ ಸ್ವಲ್ಪ ಡ್ರೈ ಆಗಿರುವಂತಹ ಕಡಲೆಬೇಳೆನ, ನೆಂದಿರೋ ಕಡಲೆಬೇಳೆ ಇದು ಸ್ವಲ್ಪ ಡ್ರೈ ಆದಮೇಲೆ ಇದನ್ನು ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಯಾವತ್ತೂ ಸಣ್ಣಕ್ಕೆ ಮಾಡ್ಕೋಬಾರ್ದು, ಜಿಣಗಾಗಿ ಮಾಡ್ಕೋಬಾರ್ದು, ನೆನಪಿರಲಿ, ತರಿ ತರಿಯಾಗಿ ಮಾಡಬೇಕು. ತರಿ ತರಿ ಅಂದರೆ ಈ ರೀತಿ ನೋಡ್ರಿ, ಈ ರೀತಿ ಒಂದು ಬೇಳೆಕಾಳಲ್ಲಿ ಒಂದು ಏಳೆಂಟು ಪೀಸ್ ಆಗಿರಬೇಕು ಅಷ್ಟೇ, ತೀರಾ ಸಣ್ಣಕ್ಕೆ ಮಾಡ್ಕೋಬಾರ್ದು. ಅದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಈಗ ಒಂದು ಪ್ಲೇಟಿಗೆ ಹಾಕಿ ಅದನ್ನು ಸ್ವಲ್ಪ ನೀರಿದ್ದೇ ಇರ್ತೈತಲ್ಲ ಅದರಲ್ಲಿ ಈ ರೀತಿ ಇದನ್ನು ಒತ್ತಿ ಕೈಯಿಂದ ಒತ್ತಿ ಒತ್ತಿ ಈ ರೀತಿ ಪೀಸ್ ಪೀಸ್ ಮಾಡಿ ಇಟ್ಕೋಬೇಕು. ಅದು ಸ್ವಲ್ಪ ನೀರಂತೂ ಇದ್ದೇ ಇರುತ್ತೆ, ನೀರಿನ ಅಂಶ ಇದ್ದೇ ಇರ್ತೈತೆ ಅದ್ರೊಳಗೆ. ಹಾಗಾಗಿ ನೋಡ್ರಿ, ಈಗಿದ್ದು ತರಿ ತರಿಯಾಗಿ ರುಬ್ಬಿದಂತಹ ಈ ಒಂದು ಮಿಶ್ರಣನ ಈ ರೀತಿ ನಾವು ಮಾಡಿ ಇಟ್ಕೋಬೇಕು. ನೋಡಿ, ನಾನು ಅಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಇದನ್ನು ಏನು ಮಾಡ್ಬೇಕಪ್ಪ ಅಂದರೆ ತುಪ್ಪ ಮತ್ತು ಎಣ್ಣೆ ಹಾಕಿ ಕರಿಬೇಕು. ಅಂದರೆ ನಾನು ಅರ್ಧ ತುಪ್ಪ, ಕೆಲವೊಬ್ಬರು ಪೂರ್ತಿ ತುಪ್ಪದಲ್ಲೇ ಕರೀತಾರೆ, ನಾನು ಅದನ್ನು ಅರ್ಧ ತುಪ್ಪ ಹಾಕ್ತೀನಿ, ಅರ್ಧ ಶೇಂಗಾ ಎಣ್ಣೆ ಹಾಕ್ತೀನಿ. ನಾವು ಶೇಂಗಾ ಎಣ್ಣೆ ಎಲ್ಲ ಬಳಸೋದು. ಹಾಗಾಗಿ ಈಗ ಗ್ಯಾಸ್ ಮೇಲೆ ಒಂದು ಬಳ್ಳಿನ ಇಟ್ಕೊಂಡೇನಿ. ಈಗ ಇದರಲ್ಲಿ ಅರ್ಧ ಶೇಂಗಾ ಎಣ್ಣೆ ಹಾಕ್ತೀನಿ, ಅರ್ಧ ತುಪ್ಪ ಹಾಕ್ತೀನಿ. ನೀವು ಬರೀ ಎಣ್ಣೆಯಲ್ಲೇ ಕೂಡ ಕರ್ಕೋಬೋ ಕರಿಬೋದು, ಅಥವಾ ಬರೀ ತುಪ್ಪದಲ್ಲೇ ಕರಿತೀವಿ ಅಂದರೂ ಕೂಡ ನಡೆಯುತ್ತೆ. ನಾನೀಗ ಅರ್ಧ ತುಪ್ಪ ಅರ್ಧ ಎಣ್ಣೆನ ಹಾಕ್ತೀನಿ. ನಾನು ಯಾವಾಗಲೂ ಅಷ್ಟೇ ಜಾಮೂನ್ ಮಾಡೋವಾಗೂ ಅಷ್ಟೇ ನಾನು ಅರ್ಧ ತುಪ್ಪ ಹಾಕ್ತೀನಿ, ಅರ್ಧ ಎಣ್ಣೆನ ಹಾಕಿ ಕರಿತೀನಿ. ಹಾಗಾಗಿ ಈ ಕಡೆ ನಾವು ಜಾಸ್ತಿ ತುಪ್ಪ ತಿಂದ್ವಿ ಅಂತಲೂ ಅನ್ಸೋದಿಲ್ಲ, ತುಪ್ಪ ತಿಂದ ಫೀಲಿಂಗು ನಮಗಿರ್ತೈತಿ. ಸ್ವಲ್ಪನೇ ಎಷ್ಟು ಬೇಕೋ ಅಷ್ಟು ತಿಂದ್ವಿ ಅನ್ನೋ ಒಂದು ಫೀಲಿಂಗ್ ನಮಗಿರ್ತೈತಿ. ಓಕೆ, ನಾನು ಜಾಮೂನ್ ಮಾಡಿದರೂ ಹೀಗೆ ಅರ್ಧ ತುಪ್ಪ ಅರ್ಧ ಎಣ್ಣೆ ಹಾಕಿ ಕರಿತೀನಿ. ಈಗ ನಾವೇನು ಇದನ್ನು ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಈಗ ಇದನ್ನು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಕಾಯಿ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನ ಕಾಯಿಸ್ಬೇಕು. ಯಾಕಂದರೆ ಜೋರಾಗಿಟ್ಟರೆ ಬೇಗ ಕಾಯ್ತೈತಿ, ಆದರೆ ಇವನ್ನ ಹಾಕಿದ ತಕ್ಷಣ ಅದು ಸೀದು ಬಿಡ್ತಾವೆ. ಹಾಗಾಗಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಕಾಯಿಸಿ, ಹಾಗೆ ಮತ್ತೊಮ್ಮೆ ಹಾಕುವಾಗ ಸ್ವಲ್ಪ ಕೈಯಿಂದ ಒತ್ತಿ ಒತ್ತಿ ಹಾಕಬೇಕು. ಅದು ಒಂಚೂರು ಬಿಡಿ ಬಿಡಿ ಆಗೋದಿಲ್ಲ. ಓಕೆ ನೋಡಿರಿ, ನಾನು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಬೇಕು. ಗ್ಯಾಸು ಲೋ ಫ್ಲೇಮಲ್ಲಿರಬೇಕು, ನೆನಪಿರಲಿ. ಗ್ಯಾಸನ್ನು ಜೋರಾಗಿ ಇಟ್ಕೊಂಡ್ರೆ ಏನಾಗ್ತದೆ ನೋಡಿರಿ, ನಾನು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕರಿತಾ ಇದ್ದೀನಿ. ಗ್ಯಾಸನ್ನು ಜೋರಾಗಿ ಇಟ್ಕೊಂಡ್ರೆ ಎಣ್ಣೆ ಪೂರ್ತಿ ಕಾದು ಮೇಲ್ಗಡೆ ಮಾತ್ರ ಅವು ಕೆಂಪಗಾಗ್ತವು, ಒಳಗಡೆ ಎಲ್ಲ ಕಿಚಿ ಕಿಚಿ ಅನ್ನೋ ಥರ ಹಸಿ ಹಸಿ ಹಾಗೆ ಇರ್ತಾವೆ. ಇವು ಈ ರೀತಿ ಶಬ್ದ ಬರ್ಬೇಕು ನೋಡ್ರಿ, ಗಳ ಗಳಗಳ ಅಂತ ಶಬ್ದ ಬರ್ಬೇಕು. ಪ್ಲೇಟಲ್ಲಿ ಹಾಕಿದ ತಕ್ಷಣ ಟಣ ಟಣ ಅನ್ಬೇಕು, ಆ ರೀತಿ ಶಬ್ದ ಬರಬೇಕು. ಆ ರೀತಿ ಅವನ್ನ ಕೆಂಪಗೆ ರೋಸ್ಟಾಗಿ ಕರಿಬೇಕು, ತೀರಾ ರೋಸ್ಟಲ್ಲ, ಕೆಂಪಗೆ ಕರಿಬೇಕು. ಹೀಗೆ ಪ್ರತಿಯೊಂದನ್ನು ನಾನು ಕರೆದು ಇಟ್ಕೊತೀನಿ. ಕರೆದು ಆದಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ.
ಓಕೆ ನೋಡ್ರಿ, ಇವಾಗ ಮತ್ತೆ ಒಂದೊಂದನ್ನು ಹಾಕಿ ಕರಿತಾ ಇದ್ದೀನಿ. ತುಂಬ ಚೆನ್ನಾಗಾಗ್ತತಿ. ಯಾರಾದರೂ ಮನೆಗೆ ದಿಢೀ ಗೆಸ್ಟು ಅಂತ ಬಂದಾಗ, ನಾಳೆ ಬರ್ತಾರೆ ಅಂದಾಗ ಇವತ್ತಿನ ದಿವಸ ನೀವು ಇದನ್ನು ಮಾಡ್ಕೋಬೋದು. ದಿಢೀರಂತ ಮಾಡುವಂಥ ಸ್ವೀಟ್ ಅಲ್ಲ ಇದು, ಹಾಗಾಗಿ ನಾನು ತೋರಿಸ್ತಾ ಇರೋದು. ಹಾಗೆ ಅವನ್ನ ಕರೆದು ಇಟ್ಕೊಂಡು ಆದಮೇಲೆ ನಾನು ಯಾವ ಲೋಟದಲ್ಲಿ ಕಡಲೆಬೇಳೆ ತೊಗೊಂಡಿದ್ನೋ ಅದೇ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬೆಲ್ಲ ಕೂಡ ಹಾಕ್ಬೋದು, ನಾನು ಇಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಮೂರು ಬಾದಾಮಿ, ಒಂದು ಸ್ವಲ್ಪ ಪಿಸ್ತಾ ತೊಗೊಂಡಿದ್ದೀನಿ. ನೀವು ಸ ಇದನ್ನು ಕೂಡ ಹಾಕ್ಬೋದು. ಒಂದು ಏಲಕ್ಕಿನ ನಾನು ಕುಟ್ಟಿ ಹಾಕಿನಿ, ತೋರಿಸಿಲ್ಲ ನಿಮಗೆ, ಅದೊಂದು ವಿಡಿಯೋ ಮಿಸ್ ಆಯಿತು. ನೀವು ಇದಕ್ಕೆ ಬೆಲ್ಲ ಕೂಡ ಹಾಕೋಬೋದು. ನೋಡ್ರಿ ಹೆಂಗೆ ಗಳಿಗಳಿ ಅಂತ ಶಬ್ದ ಬರ್ತಾವು. ಈ ರೀತಿ ಶಬ್ದ ಬಂದಿರ್ತಾವಲ್ಲ, ಇವೆಲ್ಲ ಕರೆದಿರ್ತೀವಲ್ಲ, ಇವನ್ನ ಏನು ಮಾಡ್ಬೇಕು ಅಂದರೆ, ಈಗ ನೋಡ್ರಿ ಅವನ್ನೆಲ್ಲ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಪಿಸ್ತಾ ಮತ್ತು ಗೋಡಂಬಿನ. ಈಗ ಸಕ್ಕರೆನ ಹಾಕಿ ಪಾಕ ಮಾಡೋದಕ್ಕೆ ಇಡ್ತೀನಿ. ಮುಕ್ಕಾಲು ಲೋಟ ಸಕ್ಕರೆಗೆ ಅರ್ಧ ಲೋಟದಷ್ಟು ನಾನು ನೀರನ್ನು ಹಾಕಿ ಪಾಕ ಮಾಡೋಕ್ಕಿಡ್ತೀನಿ. ಈಗ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಸಕ್ಕರೆ ಹಾಕಿ ಇಟ್ಟಿದ್ದೀನಿ, ಅಥವಾ ಸಕ್ಕರೆ ಮುಳುಗೋ ಅಷ್ಟು ನೀರು ಹಾಕಿದರೆ ಸಾಕು. ಇದು ಒಂದೆಳೆ ಪಾಕ ಬರಬೇಕು. ಓಕೆ, ಈಗ ನಾನು ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಪಾಕ ಮಾಡೋದಕ್ಕೆ ಇಟ್ಟೀನಿ. ಅದು ಆ ಕಡೆ ಪಾಕ ಆಗ್ತಾ ಇರಲಿ. ಈ ಕಡೆಗೆ ಏನು ಮಾಡ್ಬೇಕು ಅಂದರೆ, ಅದನ್ನೇನು ನಾನು ಕರೆದಿಟ್ಕೊಂಡಿದ್ನಲ್ಲ ಅವನ್ನ ಕೈಯಿಂದ ಪೀಸ್ ಪೀಸ್ ಈ ರೀತಿ, ಅವು ಹಾಗೆ ಮುರಿತಾವು, ಈ ರೀತಿ ಪೀಸ್ ಪೀಸ್ ಮಾಡಿ ಹಾಕಿ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಓಕೆ, ಕರೆದಿರುವಂಥ ಪೀಸ್ಗಳನ್ನು ಮತ್ತೆ ಕೈಯಿಂದನೇ ಮುರಿದು ಮಿಕ್ಸಿ ಜಾರಲ್ಲಿ ತರಿ ತರಿಯಾಗಿ ರುಬ್ಕೋಬೇಕು. ಸಣ್ಣಕ್ಕೆ ರುಬ್ಕೋಬಾರ್ದು, ನೆನಪಿರಲಿ. ಒಂದನೇ ಸಲ ಮಿಕ್ಸಿ ಮಾಡಿದಾಗೂ ಸ ತರಿ ತರಿಯಾಗಿರ್ಬೇಕು, ಅದು ಎರಡನೇ ಸಲ ಮಿಕ್ಸಿ ಮಾಡಿದಾಗೂ ಇದು ತರಿ ತರಿಯಾಗಿರ್ಬೇಕು. ನೋಡ್ರಿ, ಈ ರೀತಿ ಬರಬೇಕದು. ಇದು ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಓಕೆ, ಈಗ ಇದು ತರಿ ತರಿಯಾಗಿ ಬಂದೈತಿ. ಈಗ ಇದನ್ನು ಅದೇ ಒಂದು ಗಂಗಳದಲ್ಲಿ ನಾವೇನು ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದೇ ಗಂಗಳದಲ್ಲಿ ನಾನು ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಪೂರ್ತಿಯಾಗಿ. ಆ ಕಡೆ ಪಾಕ ಕೂಡ ರೆಡಿ ಆಗ್ತಾ ಐತಿ. ಈಗ ಈ ಒಂದು ಪುಡಿ ತರಿ ತರಿಯಾಗಿ ಮಾಡಿಟ್ಕೊಂಡಿರುವಂಥ ಬೂಂದಿ ಪುಡಿ ಮೇಲೆ ಪಿಸ್ತಾ ಮತ್ತು ಬಾದಾಮಿನ ಪೀಸ್ ಮಾಡಿ ಇಟ್ಕೊಂಡಿದ್ನೆಲ್ಲ, ಅದನ್ನು ನಾನಿವಾಗ ಹಾಕ್ತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಆದಮೇಲೆ ಈಗ ಇಲ್ಲಿ ಇದು ಪಾಕ ಆಗ್ತಾಯಿತ್ತು. ಇದು ಒಂದೆಳೆ ಪಾಕ ಬಂದರೆ ಸಾಕು. ಈಗ ರವೆ ಉಂಡೆ ಎಲ್ಲ ಕಟ್ತಾರಲ್ಲ, ರವೆ ಉಂಡೆ ಕಟ್ತಾರೆ, ಎಲ್ಲ ಥರದ ಉಂಡೆ ಕಟ್ತಾರಲ್ಲ, ಒಂದೆಳೆ ಪಾಕ ಅಂತಾರಲ್ಲ, ಆ ರೀತಿ ಇದು ಪಾಕ ಬರಬೇಕು. ಇದು ಪಾಕ ಬಂದಮೇಲೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಪಾಕ ಮಾಡಬೇಕು. ಗ್ಯಾಸನ್ನು ಆಫ್ ಮಾಡಿ ಈಗ ಇದನ್ನು ಬಿಸಿ ಬಿಸಿದೇನೆ ಆ ಒಂದು ಪುಡಿ ಮೇಲೆ ಇದನ್ನು ಹಾಕಬೇಕು. ನೋಡ್ರಿ, ಈ ರೀತಿ ಸುತ್ತಲೂ ಹಾಕಿ ಚಮಚದಿಂದ ನಾವು ಕೈ ಆಡಬೇಕು, ಯಾಕಂದರೆ ಭಾಳ ಸುಡ್ತಾ ಇರ್ತೈತಿ. ಹಾಗಾಗಿ ಪಾಕ ಮಾಡೋವಾಗ ನೀವು ಒಂದು ಏಲಕ್ಕಿನ ಕುಟ್ಟಿ ಹಾಕಬೇಕು. ನಾನು ಏಲಕ್ಕಿ ಕುಟ್ಟಿ ಹಾಕಿದ್ದೆ, ಅದು ನನ್ನ ಆ ವಿಡಿಯೋ ಮಿಸ್ ಆಗಿದೆ.
ಈಗ ನೋಡ್ರಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡೋ ಅಷ್ಟೊತ್ತಿ ಅದು ತನ್ನಟಿ ತಾನೇ ಆರ್ ಆರಿ ಆರಿ ಗಟ್ಟಿ ಗಟ್ಟಿ ಹದಕ್ಕೆ ಬರ್ತೈತಿ ತನ್ನಷ್ಟಕ್ಕೆ ತಾನೇ. ಓಕೆ, ಬಂದಮೇಲೆ ಇದನ್ನು ಕೈಯಿಂದ ಮೃದುವಾಗಿ ನಾವು ಉಂಡೆನ ಕಟ್ಟಬೇಕು. ಯಾವ ರೀತಿ ಕಟ್ಟಬೇಕು ಅಂತ ನಾನೀಗ ತೋರಿಸ್ತೇನೆ ನೋಡ್ರಿ. ಓಕೆ ನೋಡ್ರಿ, ತೋರಿಸ್ತೇನೆ. ಆರಾಮಾಗಿ ಕಟ್ಬೋದು. ಒಂಚೂರು ಬಿಸಿ ಒಂಚೂರು ಬಿಸಿ ಇದ್ದರೆ ಸಾಕು, ಬರುತ್ತೆ. ಚೆನ್ನಾಗಿ ನಾವು ಕಟ್ಬೋದು. ಯಾಕಂದರೆ ಅದು ಒಂದಕ್ಕೊಂದು ಕೂಡುತ್ತೆ, ಯಾವುದು ಪುಡಿ ಪುಡಿ ಹಾಗೆ ಇರಲ್ಲ, ಪುಡಿ ಪುಡಿ ಉದುರೋದೂ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತೈತಿ. ಒಂದು ಟೀ ಕುಡೆ ಲೋಟದಲ್ಲಿ ಒಂದು ಲೋಟ ಕಡಲೆಬೇಳೆ ಹಾಕಿದ್ನೆಲ್ಲ ನಾನು, ಐದು ಉಂಡೆನೇನೋ ಆಗಿದ್ದು. ತುಂಬ ಚೆನ್ನಾಗಾಗ್ತವು. ಪಂಚಮಿ ಹಬ್ಬದಲ್ಲಿ ಬೇಕಾದರೆ ನೀವು ಟ್ರೈ ಮಾಡಿ. ಹಾಗೆ ಆವಾಗಲೇ ಅಂತಂದಲ್ಲ, ನೀವು ಮನೆಗೆ ಮಕ್ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡ್ರಿ ಇದನ್ನು. ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ತುಪ್ಪದಲ್ಲೇ ರೆಡಿ ಆಗಿರ್ತೈತಿ, ತುಂಬ ಟೇಸ್ಟ್ ಆಗಿರ್ತೈತಿ ಇದು. ನಾನು ಗೋಡಂಬಿ ಏನು ಹಾಕಿಲ್ಲ, ಬಾದಾಮಿ ಮತ್ತು ಪಿಸ್ತಾ ಮಾತ್ರ ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಈ ಒಂದು laddu recipe ನೀವು ಕೂಡ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಓಕೆ ನೋಡಿರಿ, ಐದು ಲಡ್ಡು ಆಗಿದಾವು. ಓಕೆ, ಈ ರೆಸಿಪಿನ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡ್ರಲ್ಲ, ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಹಾಗೆ ಸ್ವೀಟ್ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.